ಅಲ್ಲಿ ಕಾಂಗ್ರೆಸ್ಸು ಮತ್ತು ಪ್ರತಿಪಕ್ಷಗಳು ಯಾವ ರೀತಿ ಸದನದಲ್ಲಿ ಒಂದು ಶಿಸ್ತನ್ನು ಕಾಪಾಡಬೇಕು, ಒಂದು ಸಂವಿಧಾನಬದ್ಧವಾಗಿ ಡಿಬೇಟನ್ನು ಮಾಡಬೇಕು, ಅದು ಮಾಡ್ತಾ ಇಲ್ಲ. ಒಬ್ಬ ಪ್ರತಿಪಕ್ಷವಾಗಿ ಏನೊಂದು ಪರಿಣಾಮಕಾರಿ ಕೆಲಸ ಮಾಡಬೇಕಾಯಿತು, ಅದರಲ್ಲಿ ಕಂಪ್ಲೀಟ್ ಫೇಲ್ಯೂರ್ ಆಗಿದ್ದಾರೆ ಅಂತೇಳಿ ನಾನು ಸ್ಪಷ್ಟವಾಗಿ ಹೇಳಿ ಬಯಸ್ತಾ ಇದ್ದೇನೆ. ಮತ್ತು ಯಾವ ವಿಚಾರನ ಪ್ರಾಮುಖ್ಯವಾಗಿ ಪ್ರಸ್ತಾಪ ಮಾಡಬೇಕು ಅದನ್ನು ಮಾಡೋದಿಲ್ಲ. ಸದನದ ಹೊರಗಡೆ ಬಂದು ಅನ್ನೆಸರಿ ಅಲಿಗೇಷನ್ ಮಾಡುವಂಥದ್ದು, ಮೋದಿಜಿಯವರು ಮೋದಿಜಿ ಸರ್ಕಾರವನ್ನು, ಎನ್ ಡಿ ಎ ಸರ್ಕಾರವನ್ನು ಟೀಕೆ ಮಾಡುವಂಥದ್ದು ಪ್ರತಿಪಕ್ಷದಿಂದ ನಡೀತಾ ಇದೆ. ಭಾಳ ಮುಖ್ಯವಾಗಿ ಇವತ್ತು ಪಾಕಿಸ್ತಾನದ ಬಗ್ಗೆ, ಪಾಕಿಸ್ತಾನದ ಪರವಾಗಿ ಇವತ್ತು ಹೇಳಿಕೆಗಳನ್ನು ಕೊಡುವಂಥದ್ದು, ಪಾಕಿಸ್ತಾನದ ಪರವಾಗಿ ಮಾತಾಡುವಂಥದ್ದು. rahul gandhi ಮೊನ್ನೆ ಪಾರ್ಲಿಮೆಂಟಲ್ಲಿ ಮಾತಾಡಿದ ವಿಚಾರ ನೋಡಿದರೆ ಅವರು ಪಾಕಿಸ್ತಾನದ ಪರವಾಗಿ ಇದ್ದಾರೆ ಅನ್ನುವಂಥದ್ದು ಬಹುಶಃ ಪ್ರೈಮಾ ಫೇಸಿ ಎಲ್ಲರಿಗೂ ಗುರ್ತಿರುವಂಥ ಸಂಗತಿ. ಮತ್ತು ಭಾಳ ಮುಖ್ಯವಾಗಿ ದೇಶದ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳುವಂಥ ಕೆಲಸ ಪ್ರತಿಪಕ್ಷದ ನಾಯಕನ ಮಾಡಬೇಕು. ನಮ್ಮಲ್ಲಿ ಏನೋ ಟೀಕೆ ಟಿಪ್ಪಣಿಗಳಿರಲಿ, ಇಲ್ಲಿ ರೂಲಿಂಗ್ ಪಾರ್ಟಿಗೆ ಟೀಕೆ ಮಾಡುವಂಥದ್ದು, ಪ್ರಧಾನಮಂತ್ರಿ ಟೀಕೆ ಮಾಡುವಂಥದ್ದು ಒಂದು ಕಡೆ ಇರಲಿ, ಆದರೆ ದೇಶದ ಪ್ರಶ್ನೆ ಬಂದಾಗ ಜಗತ್ತಿನಲ್ಲಿ ಜಗತ್ತಿನಲ್ಲಿ ಒಂದು ಮೆಸೇಜ್ ಏನು ಕೊಡುವಂಥದ್ದು ಇರಬೇಕು, ಅದು ಭಾರತದ ಪರವಾಗಿರಬೇಕು, ಭಾರತದ ಒಂದು ಪ್ರತಿಷ್ಠೆಯನ್ನು ಕಾಯ್ಕೊಳ್ಳುವಂಥದ್ದು ಇರಬೇಕು. ಆದರೆ rahul gandhi ಭಾಳ ದೊಡ್ಡ ತಪ್ಪನ್ನು ಮಾಡ್ತಾ ಇದ್ದಾರೆ. ಈಗ ಟ್ರಂಪ್, ಅಮೇರಿಕದ ಅಧ್ಯಕ್ಷ ಟ್ರಂಪ್ ತಮ್ಮದೇ ಆದಂಥ ಕಾರಣಗಳ ಸಲುವಾಗಿ ಅವರು ಈಗ ಟ್ವೆಂಟಿ ಫೈವ್ ಪರ್ಸೆಂಟು ಕರವನ್ನು ಹೆಚ್ಚಳ ಮಾಡುವಂಥ ಕೆಲಸವನ್ನು ಅವ್ರು ಮಾಡಿದರು. ಅದ್ರ ಇಫೆಕ್ಟ್ ಏನಾಗ್ತದೆ, ಮತ್ತೊಂದು ಏನಾಗ್ತದೆ, ಈ ರೀತಿ ಮತ್ತೊಂದು ಕಂಟ್ರಿ ಮೇಲೆ ಡಿಕ್ಟೇಟ್ ಮಾಡುವಂಥದ್ದು ಅಲ್ಲ. ಆ ಡಿಕ್ಟೇಟ್ ಮಾಡುವಂಥದ್ದು ಬಂದಾಗ, ಇಲ್ಲ ನೀವು ರಷ್ಯಾದ ಕೂಡ ವ್ಯಾಪಾರ ಮಾಡಬೇಡ್ರಿ, ಇವ್ರು ಕೂಡ ವ್ಯಾಪಾರ ಮಾಡಬೇಡ್ರಿ, ವ್ಯಾಪಾರ ಸಂಬಂಧ ಕಡ್ಕೊಳ್ರಿ, ನಮ್ಮ ಜೊತೆನೇ ನೀವು ವ್ಯಾಪಾರ ಮಾಡಬೇಕು, ಈ ರೀತಿ ರಿಸ್ಟ್ರಿಕ್ಷನ್ ಹಾಕುವಂಥದ್ದು, ಕಂಡೀಷನ್ ಹಾಕುವಂಥದ್ದು ಯಾವುದೇ ದೇಶದ ಅಧ್ಯಕ್ಷನಿಗೆ ಸರಿ ಬರುವಂಥದ್ದು ಅಲ್ಲ. ಈಗ ಟ್ರಂಪ್ ಅದನ್ನು ಆ ರೀತಿ ಇವತ್ತು ಅತಿ ಹೆಚ್ಚಿನ ತೆರಿಗೆಯನ್ನು ನಮ್ಮ ಭಾರತ ದೇಶದಿಂದ ಅಮೆರಿಕಕ್ಕೆ ಏನು ಹೋಗ್ತವೆ ವಸ್ತುಗಳು, ಅದರ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟು ಮತ್ತು ರಷ್ಯಾದ ಜೊತೆ ಏನು ಸಂಬಂಧ ಇದೆ ಅಂಥ ವಹಿವಾಟುಗಳ ಬಗ್ಗೆ ಪೆನಾಲ್ಟಿ ಹಾಕುವಂಥದ್ದು, ಇದು ಬಹುಶಃ ಅಂತಾರಾಷ್ಟ್ರೀಯ ವ್ಯಾಪಾರ ವ್ಯವಹಾರಕ್ಕೆ ಒಂದು ರೀತಿ ನೆಗೆಟಿವ್ ಇದ್ದಂಥದ್ದು. ಅದಕ್ಕಾಗಿ ಅದರ ಪರಿಣಾಮ ಏನಾಗ್ತದೆ, ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು, ಕಾಮರ್ಸ್ ಇಂಡಸ್ಟ್ರಿ ಮಿನಿಸ್ಟ್ರು ಮತ್ತು ಭಾರತ ಸರ್ಕಾರದ ಎಲ್ಲರೂ ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ ಮತ್ತು ಅದಕ್ಕೆ ಸರಿಯಾದಂಥ ಒಂದು ಉಪಕ್ರಮವನ್ನು ಕೈಕೊಂತಾರೆ ಅನ್ನುವಂಥ ವಿಶ್ವಾಸ ಇದೆ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ rahul gandhi ಸ್ಟೇಟ್ಮೆಂಟ್ ನೋಡಿದರೆ, ಇಲ್ಲ ನಮ್ಮ ದೇಶದ ಭಾರತ ದೇಶದ ಎಕನಾಮಿ ಸತ್ತು ಹೋಗಿದೆ ಅಂತ ಟ್ರಂಪ್ ಹೇಳಿದರೆ, ಹೌದು ಟ್ರಂಪ್ ಹೇಳಿದ್ರೆ ಸರಿ ಅನ್ನುವಂಥದ್ದು ಇವತ್ತು rahul gandhi ಹೇಳ್ತಾರಂದರೆ ಅವರಷ್ಟು ಅಪರಿಪಕ್ವವಾದಂಥ ಇಮ್ಮ್ಯಾಚ್ಯೂರ್ಡ್ ಲೀಡರ್ ಯಾರೂ ಇಲ್ಲ ಅಂತ ನಾನು ಹೇಳ್ತೀನಿ. ಅಷ್ಟು ಇಮ್ಮ್ಯಾಚ್ಯೂರ್ಡ್ ಲೀಡರು ಇವತ್ತು rahul gandhi ಇದ್ದಾರೆ. ಅದಕ್ಕಾಗಿ ಬಹುಶಃ ಅವರ ಪಕ್ಷದ ಶಶಿ ತರೂರ್ ಇರ್ಬೋದು, ಇನ್ನು ಶುಕ್ಲಾ ಇರ್ಬೋದು, ಇನ್ನೂ ಹಲವಾರು ಮುಖಂಡರು ಅವರು ಇವತ್ತು ಭಾರತದ ಪರವಾಗಿ ನಿಂತಂಥ ಸಂದರ್ಭದಲ್ಲಿ, ಟ್ರಂಪ್ ವಿರೋಧಿ ಹೇಳಿಕೆಗಳನ್ನು ಕೊಟ್ಟಂಥ ಸಂದರ್ಭದಲ್ಲಿ rahul gandhi ಅಂಥ ವ್ಯಕ್ತಿಗಳನ್ನು, ಅಂತ ತಮ್ಮ ನಮ್ಮ ತಮ್ಮ ಪಕ್ಷದ ನಾಯಕರ ಏನು ಬುದ್ಧಿವಂತರಿದ್ದಾರೆ, ಅವರಿಂದಾದರೂ ಅವ್ರು ತಿಳ್ಕೊಳ್ಳುವಂಥದ್ದು ಭಾಳ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭ ಹೇಳ್ತೀನಿ. ಹೀಗಾಗಿ ಇವತ್ತು rahul gandhiಯವರ ಒಂದು ಹೇಳಿಕೆ ಏನಿದೆ ಅಲ್ಲ, ಟ್ರಂಪ್ ಅವರು ಸಮರ್ಪಣೆ ಮಾಡುವಂಥದ್ದು ಒಂದು ಮೂರ್ಖತನದ ಹೇಳಿಕೆ ಅಂತ ನಾನು ಹೇಳ್ತೀನಿ. ಆ, rahul gandhi ಪ್ರತಿಪಕ್ಷ ನಾಯಕರಾಗಲೂ ಅನರ್ಹರಿದ್ದಾರೆ ಅನ್ನುವಂಥದ್ದನ್ನ ನಾನು ಸ್ಪಷ್ಟವಾಗಿ ಹೇಳ ಬಯಸಿದ್ದೇನೆ. ಇದರ ಜೊತೆಗೆ ಮತ್ತೊಂದು ಈಗ ಮತ್ತೊಂದು ಹೋರಾಟ ಪ್ರಾರಂಭ ಮಾಡಿದ್ದಾರೆ. ಈಗ ಕಬ್ಬನ್ ಪಾರ್ಕ್ನಲ್ಲಿ ಆ, rahul gandhi ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಾರ್ಟಿ ಒಂದು ಹೋರಾಟ ಮಾಡ್ತಾ ಇದೆ. ಯಾವ ಹೋರಾಟ? ಈ S R S I R ಅನ್ನುವಂಥದ್ದು, ಅದನ್ನು ವಿರೋಧ ಮಾಡುವಂಥದ್ದು ಮತ್ತು ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೆಚ್ಚಳವಾದಂಥ ಮತದಾನ ಹೆಚ್ಚಳ ಆಗಿದೆ, ಮತ್ತೊಂದು ಕಾರಣ ಸಲುವಾಗಿ ಕೋಟಾ ಮತದಾನ ಆಗಿದೆ. ಈ ಕಾರಣದ ಸಲುವಾಗಿ ಇವತ್ತು ಅವರು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಪಾರ್ಲಿಮೆಂಟ್ನಲ್ಲಿ ಇದನ್ನು ಡಿಟೇಲ್ ಆಗಿ ಪ್ರಸ್ತಾಪ ಮಾಡ್ಬೋದಾಗಿತ್ತು, ಮಾಡಲಿಲ್ಲ, ಅಲ್ಲಿ ಮಾಡ್ಲಿಕ್ಕೆ ತಯಾರಿಲ್ಲ. ಅಥವಾ ಅವರಲ್ಲಿ ಎಲ್ಲ ರೀತಿಯಾದ ಸ್ಟ್ಯಾಟಿಸ್ಟಿಕ್ಸ್, ಅಂಕಿ ಸಂಖ್ಯೆ ಇದ್ದಿದ್ದರೆ ಅವ್ರು ಕೋರ್ಟಿಗೆ ಅಪ್ರೋಚ್ ಆಗ್ಬೋದಲ್ಲ. ಈಗ ಎಲ್ಲಿ ಮತದಾನ ಈ ರೀತಿ ಅಡ್ಡ ಮತದಾನ ಆಗಿದೆ, ಮತ್ತೊಂದು ಹೆಚ್ಚಳ ಮತದಾನ ಆಗಿದೆ, ಅದರಿಂದ ಬಿ ಜೆ ಪಿ ಅವ್ರು ಗೆದ್ದು ಬಂದರು ಅಂತ ಹೇಳ್ತಾರಲ್ಲ, ಮಹದೇವಪುರದ ಉದಾಹರಣೆ ಕೊಡ್ತಾರೆ, ರಾಜಾಜಿನಗರದ ಉದಾಹರಣೆ ಕೊಡ್ತಾರೆ. ಹಾಗಾದ್ರೆ ಅಲ್ಲಿದ್ದಂಥ ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಇನ್ನು ಚಾಲೆಂಜ್ ಮಾಡ್ಬೋದಾಗಿತ್ತಲ್ಲ, ಅವ್ರ ಮುಖಾಂತರ ಚಾಲೆಂಜ್ ಮಾಡಿಸ್ಬೇಕಲ್ಲ ನೀವು. ಅದನ್ನ ಮಾಡೋದು ಬಿಟ್ಟೆ ಕೇವಲ ಇವತ್ತೇನು ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇವತ್ತೇನು ಒಳಜಗಳದಿಂದ ನಶಿಸಿ ಹೋಗ್ತಾ ಇದೆ, ಒಂದು ರೀತಿ ಇನ್ಸ್ಟೆಬಿಲಿಟಿ ಇದೆ ಮತ್ತು ಭ್ರಷ್ಟಾಚಾರ ಮಿತಿಮೀರಿದೆ ಮತ್ತು ಆಡಳಿತ ಹಿಡಿತ ಕಳ್ಕೊಂಡಿದೆ. ಅಷ್ಟೇ ಅಲ್ಲ, ಆರ್ಥಿಕವಾಗಿ ಭಾಳ ಶೋಚನೀಯ ಸ್ಥಿತಿಯಲ್ಲಿದ್ದಂಥ ಸಂದರ್ಭದಲ್ಲಿ ಈಗ ಅದನ್ನು ಜನರ ಮನಸ್ಸಿಂದ ಡೈವರ್ಟ್ ಮಾಡೋ ಸಲುವಾಗಿ ಈ ಹೋರಾಟ ತೆಗೆದುಕೊಂಡಿದ್ದಾರೆ. ನಿಜವಾಗಿ ನಿಮಗೆ ಹೋರಾಟದ ಕಳಕಳಿ ಇದ್ರೆ, ನಿಮ್ಮ ಹತ್ರ ಅಂಕಿ ಸಂಖ್ಯೆ ಇದ್ರೆ ಅದನ್ನು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ರಿ, ಅಲ್ಲಿ ಮಾಡ್ರಿ. ಮತ್ತು ಇದಕ್ಕಿಂತ ಹೆಚ್ಚಿಗೆ ನಾವು ಹೇಳೋದು, ಪಾರ್ಲಿಮೆಂಟ್ ನಡೀತದೆ, ಸೆಷನ್ ಇದೆ, ಅಲ್ಲಿ ಗದ್ದಲ ಹಾಕಿ ಸದನವನ್ನು ಮುಂದೆ ಹಾಕುವಂಥದ್ದು ಬಿಟ್ಟು, ಬಹಿಷ್ಕಾರ ಮಾಡುವಂಥದ್ದು ಬಿಟ್ಟು, ಸದನದಲ್ಲಿ ವೆಲಿ ಹೋಗೋದು ಬಿಟ್ಟು ಇಂಥ ವಿಚಾರಗಳು ತೆಗೆದುಕೊಂಡು ಅಲ್ಲಿ ಪ್ರಸ್ತಾಪ ಮಾಡ್ಬೋದಾಯ್ತಲ್ಲ,
ಅನಗತ್ಯ ಗೊಂದಲ ಗೊಂದಲ ಮಾಡಿದ್ದಾರೆ.
ಅಲ್ಲಿ ಮಾಡ್ಬೋದಾಯ್ತಲ್ಲ. ಅನಗತ್ಯ ಗೊಂದಲ ನಿರ್ಮಾಣ ಮಾಡುವಂಥ ಕೆಲಸ ಇವತ್ತು rahul gandhiಯಿಂದ ಕಾಂಗ್ರೆಸ್ ಪಾರ್ಟಿಯಿಂದ ಆಗ್ತಾ ಇದೆ. ತಮ್ಮ ಮುಖವನ್ನ ಫೇಸ್ ಸೇವಿಂಗ್ ಅದ್ರ ಸಲುವಾಗಿ ಇದೆಲ್ಲ ನಡೀತಾ ಇದೆ. ಅದಕ್ಕಾಗಿ ಕಾಂಗ್ರೆಸ್ಸಲ್ಲಿ ಏನೋ ಇದ್ರ ಬಗ್ಗೆ ವಿಚಾರ ಮಾಡುವಂಥದ್ದು ಒಂದು ಒಂದು ರೀತಿ ಏನೋ ಒಂದು ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕಾಗಿತ್ತು, ಅದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇದು ಪ್ರತಿಪಕ್ಷವಾಗಿಯೂ ಸಹಿತ ಇವತ್ತು ಫೇಲ್ಯೂರ್ ಆಗಿದೆ ಅಂತ ನಾನು ಸ್ಪಷ್ಟವಾಗಿ.